ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ ಇಪ್ಪತ್ತಾರು. ಗೆಳತಿಯ ಮದುವೆಯ ವಿಷಯ ಕ್ಷಮಾಳಿಗೆ ಆಶ್ಚರ್ಯದೊಂದಿಗೆ ಸಂತೋಷವನ್ನು ತಂದೊಡ್ಡಿತ್ತು. ತಾನು ಬೇಸರದಿಂದಿದ್ದರೆ ಕ್ಷಮಾ ಕೂಡ ನೊಂದುಕೊಳ್ಳುತ್ತಾಳೆ ಎಂದು ಮುಖದ ಮೇಲೆ ತೋರಿಕೆಯ ನಗು ತರಿಸಿಕೊಂಡ ಶ್ಯಾಮಲ, ಮಗಳೇ, ಶಾಲೆಯಲ್ಲಿ ಇವತ್ತಿನ ದಿನ ಹೇಗಿತ್ತು ಎಂದು ಮಾತು ಬದಲಿಸಿದರು. ಗೆಳತಿಯ ಮದುವೆಯ ವಿಷಯ ಅಮ್ಮನ ಮನಸ್ಸಿನಲ್ಲಿ ಕೋಲಾಹಲವನ್ನೇ ಎಬ್ಬಿಸಿದೆ ಎಂದು ತಿಳಿದಿದ್ದ ಕ್ಷಮ, ಅಮ್ಮ ಬೇಕೆಂದೇ ಮಾತು ಮರೆಸುತ್ತಿರುವಳು, ತಾನೂ ಕೂಡ ಇದನ್ನು ಹೀಗೆ ಮುಂದುವರಿಸಿದರೆ ಒಳ್ಳೆಯದು ಎಂದು ಭಾವಿಸಿ ಅಮ್ಮನೊಂದಿಗೆ ಮಾತಿಗಿಳಿದಳು. ಮುಂದಿನ ಮೂರು ತಿಂಗಳಲ್ಲಿ ನಿಗದಿಪಡಿಸಿದ ದಿನಾಂಕದಂದು ಮೈತ್ರಿಯ ವಿವಾಹ ಮದನ್ನೊಂದಿಗೆ ಬಹಳ ಅದ್ಧೂರಿಯಾಗಿ ಜರುಗಿತು. ತನ್ನ ಹೆತ್ತ ತಾಯಿ ಕಾವೇರಮ್ಮ ಅವರ ಮದುವೆಯಲ್ಲಿ ಹುಟ್ಟಿದ್ದ ಕೆಂಪು ಬಣ್ಣದ ಜರಿ ಸೀರೆಯನ್ನು ತೊಟ್ಟು ಸಾಧಾರಣವಾಗಿ ಅಲಂಕರಿಸಿಕೊಂಡಿದ್ದ ಕ್ಷಮ ಮದುವೆ ಮನೆಯಲ್ಲಿ ಓಡಾಡುತ್ತಿದ್ದರೆ ಎಲ್ಲರ ಕಣ್ಣು ಅವಳ ಮೇಲೆಯೇ ನೆಟ್ಟಿತ್ತು. ಶ್ಯಾಮಲಾ, ನೀವೇನು ಬೇಸರ ಪಟ್ಟುಕೊಳ್ಬೇಡಿ, ನೋಡ್ತಾ ಇರಿ, ಇನ್ನು ಕೆಲವು ತಿಂಗಳುಗಳಲ್ಲೇ ನಮ್ಮ ಕ್ಷಮಾಳ ಮದುವೆಯು ಬಹಳ ಅದ್ಧೂರಿಯಾಗಿ ನಡೆಯುತ್ತದೆ. ಮದುವೆಯ ಕಾರ್ಯವೆಲ್ಲ ಮುಗಿದ ಬಳಿಕ ಗೋಡೆಗೊರಗಿ ಸಪ್ಪಗೆ ಕುಳಿತಿದ್ದ ಶ್ಯಾಮಲಾರ ಬಳಿ ಬಂದ ಪದ್ಮಾವತಿ ತಮ್ಮ ಮನದ ಮಾತುಗಳನ್ನು ಹೇಳಿ ಶ್ಯಾಮಲಾರನ್ನು ಸಂತೈಸಿದರು. ಪದ್ಮಾವತಿಯವರೇ, ನಾನು ಕೂಡ ಆ ದಿನಕ್ಕಾಗೆ ಕಾಯ್ತಾ ಇದ್ದೀನಿ. ನಿಮ್ಮ ಮಾತಿನಂತೆ ಆದಷ್ಟು ಬೇಗ ನನ್ನ ಮಗಳಿಗೂ ಕಂಕಣವಾಗಿ ಕೂಡಿ ಬಂದ್ರೆ ಅಷ್ಟೇ ಸಾಕು ಎಂದು ನಿಡುಸುಯ್ದರು. ಅವರ ಮಾತುಗಳಿಗೆ ಕಿವಿ ಕೊಟ್ಟಿದ್ದ ಕ್ಷಮ, ಪದ್ಮಾವತಿಯಮ್ಮ ಯಾಕೆ ಪುನಃ ನನ್ನ ಮದುವೆಯ ವಿಷಯವನ್ನೇ ಎತ್ತುತ್ತಿದ್ದಾರೆ ಎಂದುಕೊಳ್ಳುತ್ತಿರುವಾಗಲೇ ನವ ವಧುವರರೊಂದಿಗೆ ಆಗಮಿಸಿದ ಚಿದಾನಂದ ಮೂರ್ತಿಗಳು, ಹೌದು ಶ್ಯಾಮಲಾ ಅವರೇ, ನಾನು ಕೂಡ ಇದೇ ಮಾತನ್ನು ಹೇಳುವಂತಿದ್ದೆ. ಇವತ್ತು ನೋಡಿದಿರಾ, ಮದುಮಗಳ ಜಾಗದಲ್ಲಿ ನನ್ನ ಮಗಳು ಕುಳಿತಿದ್ದರೂ ಬಂದವರ ಗಮನವೆಲ್ಲ ಇದ್ದದ್ದು ನಮ್ಮ ಕ್ಷಮಾಳ ಮೇಲೆಯೇ ಎಂದು ಕ್ಷಮಾಳನ್ನು ಬಳಿ ಕರೆದು ಪ್ರೀತಿಯಿಂದ ತಲೆ ನೇವರಿಸಿದರು. ಅವರ ಮಾತಿಗೆ ಜೊತೆಯಾದ ಮದನ್, ಹೌದು ಮಾವ, ಬೇರೆಯವರ ಮಾತ್ಯಾಕೆ, ಮದುವೆಗೆ ಬಂದಿದ್ದ ನನ್ನ ಗೆಳೆಯರೆಲ್ಲರ ಕಣ್ಣು ಕ್ಷಮಾರ ಮೇಲೆ ಇದ್ದದ್ದು ನಾನು ನೋಡಿದ್ದೀನಿ. ನೀವು ಹ್ಞೂ ಅಂದ್ರೆ ಸಾಕು, ಕ್ಷಮಾರವರ ಮುಂದೆ ಈಗಲೇ ಸಾಲು ಸಾಲಾಗಿ ವರರ ಫೋಟೋನ ಇಡ್ತೀನಿ. ಅವರಿಗೆ ಯಾರು ಇಷ್ಟನೋ ಅವರನ್ನು ಆಯ್ಕೆ ಮಾಡಿಕೊಳ್ಳಿ. ಏನಂತೀಯ ಮೈತ್ರಿ ಎಂದು ಹೆಂಡತಿಯ ಮುಖ ನೋಡಿದನು. ಹೌದು ರೀ, ನೀವು ಹೇಳಿದ್ದು ಸರಿ, ನಾನು ನನ್ನ ಗೆಳತಿಗೆ ಸಹಾಯ ಮಾಡ್ತೇನೆ. ಎಲ್ಲಿ ನನಗೂ ಫೋಟೋ ತೋರಿಸಿ, ಮೈತ್ರಿ ಉತ್ಸುಕತೆಯಿಂದ ಹೇಳಿದಳು. ಎಂತ ಮದನ್, ನೀವು ಕೂಡ ನಿಮ್ಮ ಹೆಂಡತಿಯ ಹಾಗೆ ಆಡ್ತೀರಲ್ಲ. ಮೊದಲು ಹೆಣ್ಣನ್ನು ಮನೆಗೆ ತುಂಬಿಸಿಕೊಳ್ಳುವ ಶಾಸ್ತ್ರ ಮುಗೀಲಿ, ನಂತರ ಬೇರೆಲ್ಲ ವಿಷಯಗಳನ್ನು ಚರ್ಚೆ ಮಾಡಬಹುದು ಎಂದು ಕ್ಷಮಾ ಮದುವೆಯ ಮಾತುಕತೆಗೆ ಕಡಿವಾಣ ಹಾಕಿದಳು. ತಂದೆಯ ಸಾವಿನ ಸಮಯದಲ್ಲಿ ಈಗಾಗಲೇ ಅವಳು ಸಾಕಷ್ಟು ರಜೆಗಳನ್ನು ತೆಗೆದುಕೊಂಡಿದ್ದರಿಂದ ಗೆಳತಿಯೊಂದಿಗೆ ಹೋಗಲು ಮನಸ್ಸಿದ್ದರೂ ಅವಳಿಗೆ ಹೋಗಲಾಗಲಿಲ್ಲ. ಗಂಡನ ಮನೆಗೆ ತೆರಳುವ ಸಂದರ್ಭದಲ್ಲಿ ಮೈತ್ರಿಯ ಅಗಲಿಕೆಯ ನೋವು ಎಲ್ಲರ ಕಣ್ಣುಗಳನ್ನು ತುಂಬಿಸಿದವು. ಮೈತ್ರಿಯ ಮದುವೆಯಾಗಿ ನಾಲ್ಕು ವರ್ಷಗಳು ಕಳೆದಿದ್ದವು. ಅವಳ ಇಷ್ಟದಂತೆ ಎಂಎ ಪದವಿ ಪಡೆದುಕೊಂಡಿದ್ದವಳು ಪ್ರೈವೇಟ್ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಳು. ಗೆಳತಿಯ ಸುಂದರ ಜೀವನದ ಆಗುಹೋಗುಗಳನ್ನು ತಿಳಿದು ಮನದಲ್ಲಿಯೇ ಸಂತೋಷ ಪಡುತ್ತಿದ್ದ ಕ್ಷಮ ಆಗಾಗ್ಗೆ ಗೆಳತಿಗೆ ಕರೆ ಮಾಡಿ ಯೋಗಕ್ಷೇಮ ವಿಚಾರಿಸುತ್ತಿದ್ದಳು. ಇತ್ತ ಮೊದಲಿಗಿಂತ ಪಾಠ ಬೋಧನೆಯಲ್ಲಿ ಹಿಡಿತ ಸಾಧಿಸಿದ್ದ ಕ್ಷಮ ಎಲ್ಲರ ಮೆಚ್ಚುಗೆಗೆ ಪಾತ್ರಳಾಗಿದ್ದಳು. ಜೊತೆ ಜೊತೆಯಲ್ಲಿ ಮಕ್ಕಳೊಂದಿಗೆ ಆಡಿ ನಲಿದು ಅವರೊಂದಿಗೆ ತಾನೂ ಕೂಡ ಮಗುವಾಗಿ ತನ್ನೆಲ್ಲ ನೋವುಗಳನ್ನು ಮರೆತಿದ್ದಳು. ತನ್ನ ತಾಯಿಗೆ ಆರೋಗ್ಯ ಸರಿಯಿಲ್ಲ ಎಂಬ ಕಾರಣ ಹೇಳಿ ಶಾಲೆ ಬಿಟ್ಟಿದ್ದ ಅವಿನಾಶನನ್ನು ನಾಲ್ಕು ವರುಷಗಳ ನಂತರ ಪುನಃ ಅದೇ ಶಾಲೆಯಲ್ಲಿ ಕಂಡಾಗ ಇತರೆ ಶಿಕ್ಷಕರಂತೆ ಕ್ಷಮಾಳಿಗೂ ಆಶ್ಚರ್ಯವಾಗಿತ್ತು. ಈ ಹಿಂದೆ ನೋಡಿದ್ದಕ್ಕಿಂತಲೂ ಹೆಚ್ಚು ಸುಂದರವಾಗಿ ಕಾಣುತ್ತಿದ್ದ ಅವಿನಾಶ ತನ್ನ ಗುಂಗುರು ಕೂದಲಿನೊಳಗೆ ಬೆರಳಾಡಿಸಿಕೊಂಡು ಕ್ಷಮಾಳ ಬಳಿಗೆ ಬಂದನು. ಕ್ಷಮಾ ಮೇಡಂ, ಹೇಗಿದ್ದೀರಿ? ನನ್ನ ಗುರುತು ಸಿಗಲಿಲ್ವಾ? ಕಣ್ಣಿಗಿರಿಸಿದ್ದ ಕೂಲಿಂಗ್ ಗ್ಲಾಸನ್ನು ತೆಗೆದು ಜೇಬಿಗಿರಿಸಿದನು. ಸಿಗದೇನು ಸರ್, ನಿಮ್ಮೊಡನೆ ಕೆಲ ತಿಂಗಳು ಇದೇ ಶಾಲೆಯಲ್ಲಿ ಕೆಲಸ ಮಾಡಿದ್ದೇನೆ. ನಾಲ್ಕು ವರ್ಷದ ಹಿಂದೆ ನಿಮ್ಮ ತಾಯಿಗೆ ಆರೋಗ್ಯ ಸರಿಯಿಲ್ಲ ಅಂತ ಕೆಲಸ ಬಿಟ್ಟು ಹೋದವರು ಈಗ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷರಾದಿರಲ್ಲ, ಅದಕ್ಕೆ ಸ್ವಲ್ಪ ಆಶ್ಚರ್ಯವಾಯಿತು ಅಷ್ಟೇ ಎಂದು ಸಹಜವಾಗಿ ನುಡಿದಳು. ಕ್ಷಮಾಳೊಂದಿಗೆ ಮಾತು ಸೇರಿಸಿದ ಮೇರಿ, ಹೇಗೋ ನಾಲ್ಕು ವರ್ಷದ ನಂತರವಾದರೂ ನಮ್ಮ ನೆನಪಾಯಿತಲ್ಲ, ಅಷ್ಟೇ ಸಾಕು, ಹೇಗಿದ್ದೀರಾ ಸರ್ ಎಂದು ಅವನ ತೀರಾ ಸನಿಹಕ್ಕೆ ಬಂದು ನಿಂತಳು. ಅವಳ ನಡೆ ಅಲ್ಲಿದ್ದ ಇತರ ಸಹ ಶಿಕ್ಷಕರಿಗೆಲ್ಲ ಇರುಸು ಮುರುಸೆನಿಸಿತು. ತಕ್ಷಣ ಅವಳಿಂದ ಹಿಂದಕ್ಕೆ ಸರಿದ ಅವಿನಾಶ, ಚೆನ್ನಾಗಿದ್ದೀನಿ ಮೇಡಮ್, ನಮ್ಮ ತಾಯಿಗೆ ಆರೋಗ್ಯ ಸರಿ ಇರಲಿಲ್ಲ. ಕಳೆದ ಎರಡು ವರ್ಷಗಳ ಹಿಂದೆ ದೇವರ ಪಾದ ಸೇರ್ಕೊಂಡ್ರು. ಸಾಲ ಸೂಲ ಮಾಡಿ ಇದ್ದೊಬ್ಬ ತಂಗಿಯ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿ ಈಗ ಪುನಃ ಇಲ್ಲಿಗೆ ಹಾಜರಾಗಿದ್ದೀನಿ. ಅಪ್ಪ ಕಟ್ಟಿಸಿದ ಒಂದು ಮನೆ ಇದೆ, ಅದನ್ನು ಸದ್ಯಕ್ಕೆ ಬಾಡಿಗೆಗೆ ಕೊಟ್ಟಿದ್ದೀನಿ. ಇನ್ನು ತಿಂಗಳು ತಿಂಗಳು ಸಂಬಳದ ಜೊತೆಗೆ ಬಾಡಿಗೆಯ ಹಣವು ಕೈ ಸೇರುತ್ತೆ. ಅವನ ಮಾತು ಪೂರ್ಣವಾಗುವುದರೊಳಗಾಗಿ ಮುಖ್ಯೋಪಾಧ್ಯಾಯಿನಿಯ ಆಗಮನವಾಗಿತ್ತು. ಬನ್ನಿ ಮಿಸ್ಟರ್ ಅವಿನಾಶ್, ನೀವು ಪುನಃ ನಮ್ಮ ಶಾಲೆಗೆ ಬರ್ತೀರೋ ಇಲ್ವೋ ಅಂದುಕೊಂಡಿದ್ದೆ. ನಿನ್ನೆ ನೈಟ್ ನಿಮ್ಮ ಮೆಸೇಜ್ ನೋಡಿ ನಿಜಕ್ಕೂ ಆಶ್ಚರ್ಯವಾಯಿತು. ನೀವು ನಮ್ಮ ಶಾಲೆ ಬಿಟ್ಟು ಹೋದ ನಂತರ ನಿಮ್ಮ ಜಾಗಕ್ಕೆ ಮೂರ್ನಾಲ್ಕು ಜನ ಶಿಕ್ಷಕರು ಬಂದು ಹೋದ್ರು.
ಈಗ ಸದ್ಯಕ್ಕೆ ನಿಮ್ಮ ಸಬ್ಜೆಕ್ಟನ್ನು ಕ್ಷಮಾ ಮೇಡಮ್ ಅವರೇ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಎರಡೆರಡು ವಿಷಯಗಳನ್ನು ಬೋಧಿಸುತ್ತಾ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಮಕ್ಕಳನ್ನು ತಯಾರಿ ಮಾಡೋದು ಅವರಿಗೂ ಕೂಡ ಕಷ್ಟದ ಕೆಲಸವೇ. ಇನ್ನು ನಿಮ್ಮಿಂದ ಅವರಿಗೆ ಅದೆಲ್ಲದರಿಂದ ಬಿಡುಗಡೆ ಸಿಕ್ಕಂತಾಗ್ತದೆ ಅಲ್ವಾ ಮೇಡಮ್ ಎಂದು ಮುಖ್ಯೋಪಾಧ್ಯಾಯನಿ ವಿದ್ಯಾನಾಯಕ್ ಕ್ಷಮಾಳ ಮುಖ ನೋಡಿದರು. ಎಷ್ಟು ವಿಷಯಗಳನ್ನು ಬೋಧಿಸಿದ್ರೂ ನನಗೇನು ಕಷ್ಟ ಇಲ್ಲ ಮೇಡಮ್. ಮಕ್ಕಳೊಂದಿಗೆ ಕಾಲ ಕಳೀಲಿಕ್ಕೆ ನನಗೆ ಬಹಳವೇ ಇಷ್ಟ. ಆದರೆ ಅವಿನಾಶ್ ಸರ್ ಪುನಃ ಬಂದದ್ದು ನನಗೂ ಸಂತೋಷದ ವಿಚಾರವೇ. ಅವರ ಸಬ್ಜೆಕ್ಟನ್ನು ಅವರಿಗೆ ಬಿಟ್ಟು ಕೊಡಲಿಕ್ಕೆ ನನ್ನದೇನು ಅಭ್ಯಂತರವಿಲ್ಲ ಎಂದಳು. ಅವಿನಾಶ್ ಸರ್, ಮೇಡಮ್ ಹೇಳಿದಂತೆ ನೀವು ಪುನಃ ನಮ್ಮ ಶಾಲೆಗೆ ಬಂದದ್ದು ನಮಗೂ ಸಂತೋಷವೇ. ಆದರೆ ನನಗೊಂದು ಅನುಮಾನ, ಕೇಳಲೆ? ಸಹ ಶಿಕ್ಷಕಿ ಪಂಕಜ ಪ್ರಶ್ನಿಸಿದಾಗ, ಅದೇನು ಕೇಳಿ ಮೇಡಮ್ ಎಂದ ಅವಿನಾಶ. ಕ್ಷಮಾಳ ಬಗೆಗೆ ಏನು ಕೇಳದಿರಲಿ ಭಗವಂತ ಎಂದು ಮನಸ್ಸಿನಲ್ಲಿಯೇ ಪ್ರಾರ್ಥಿಸಿದನು. ಅಂಥದ್ದೇನೂ ಇಲ್ಲ ಸರ್, ನಿಮ್ಮ ರಾಯಚೂರಿನಲ್ಲಿ ಯಾವ ಶಾಲೆಗಳು ಇರಲಿಲ್ವಾ? ಪೂರ್ವಜರು ಕಟ್ಟಿಸಿದ ಒಂದು ಮನೆಯನ್ನು ಬಾಡಿಗೆಗೆ ಕೊಟ್ಟು ಏಕಾಂಗಿಯಾಗಿ ಅಷ್ಟು ದೂರದಿಂದ ಇಲ್ಲಿಯವರೆಗೂ ಬರೋ ಅವಶ್ಯಕತೆ ಎಂತ ಇತ್ತು? ತಪ್ಪು ತಿಳಿದುಕೊಳ್ಬೇಡಿ, ಹೀಗೆ ಮಾತಿಗೆ ಕೇಳಿದೆ ಅಷ್ಟೇ. ಅವಳ ಮಾತಿಗೆ ಒಂದು ಕ್ಷಣ ತಬ್ಬಿಬ್ಬಾದ ಅವಿನಾಶ್, ಹ ಹಾಗೇನಿಲ್ಲ, ನಮ್ಮ ಊರಿನಲ್ಲೂ ಬಹಳಷ್ಟು ಶಾಲೆಗಳಿವೆ. ಈ ನಾಲ್ಕು ವರ್ಷದಲ್ಲಿ ನಾನು ಕೂಡ ಎರಡು ಶಾಲೆಗಳಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡಿದ್ದೆ. ಆದರೆ ಈ ಶಾಲೆ ಮೇಲೆ ಏನೋ ಒಂದು ಬಗೆಯ ಸೆಳೆತ, ವ್ಯಾಮೋಹ ಎಂದು ತುಂಟ ಕಣ್ಣುಗಳಿಂದ ಕ್ಷಮಾಳನ್ನೇ ದಿಟ್ಟಿಸಿದನು. ಅವನ ನೋಟವನ್ನು ಎದುರಿಸಲಾಗದೆ ಮುಖ್ಯೋಪಾಧ್ಯಾಯಿನಿಯತ್ತ ಮುಖ ಮಾಡಿದ ಕ್ಷಮ, ಮೇಡಮ್, ಇವತ್ತು ಪ್ರಾರ್ಥನೆಗೆ ಮಕ್ಕಳಿಗೆ ಒಂದು ಹೊಸ ಶ್ಲೋಕವನ್ನು ಹೇಳಿಕೊಡ್ಬೇಕು ಅಂದ್ಕೊಂಡಿದ್ದೇನೆ. ನೀವು ಒಪ್ಪಿಗೆ ಕೊಟ್ಟರೆ ಮಕ್ಕಳನ್ನೆಲ್ಲ ಪ್ರಾರ್ಥನೆಗೆ ಸಾಲು ಮಾಡಿಸ್ಲಿಕ್ಕೆ ಹೋಗ್ತೇನೆ ಎಂದು ಕುಳಿತಲ್ಲಿಂದ ಎದ್ದು ನಿಂತಳು. ಖಂಡಿತ ಕ್ಷಮ, ನೀವು ಈ ರೀತಿ ಬೆಳೆಯುವ ಮಕ್ಕಳಲ್ಲಿ ಸಂಸ್ಕಾರವನ್ನು ತುಂಬಿಸುತ್ತಿರುವುದನ್ನು ನೋಡಿದರೆ ನಮಗೆಲ್ಲ ಬಹಳ ಸಂತೋಷವಾಗ್ತದೆ. ನಿಮ್ಮಂತಹ ಶಿಕ್ಷಕಿಯನ್ನು ಪಡೆಯಲು ನಮ್ಮ ಶಾಲೆಯ ಮಕ್ಕಳು ನಿಜಕ್ಕೂ ಅದೃಷ್ಟ ಮಾಡಿದ್ರು. ಇನ್ನೇನು ಐದು ನಿಮಿಷಗಳಲ್ಲಿಯೇ ಶಾಲೆಯ ಬೆಲ್ ಆಗೋದ್ರಲ್ಲಿದೆ. ಪಿ ಒನ್ ಸೀನಣ್ಣನನ್ನು ನಿಮ್ಮ ಸಹಾಯಕ್ಕೆ ಕರೆದುಕೊಳ್ಳಿ ಎಂದು ಸೀನಣ್ಣನನ್ನು ಕರೆದು ಕ್ಷಮಾಳಿಗೆ ಸಹಾಯ ಮಾಡುವಂತೆ ಆಜ್ಞೆ ಮಾಡಿದರು. ಅವಿನಾಶನಿಂದ ತಪ್ಪಿಸಿಕೊಳ್ಳಲು ಬಾಯಿಗೆ ಬಂದ ಸುಳ್ಳು ನುಡಿದಿದ್ದರೂ ವಾರಕ್ಕೊಮ್ಮೆ ಮಕ್ಕಳಿಗೆ ಹೊಸ ಶ್ಲೋಕವನ್ನು ಅಥವಾ ದೇವರ ನಾಮವನ್ನು ತಪ್ಪದೆ ಕಲಿಸುತ್ತಿದ್ದ ಕ್ಷಮಾಳಿಗೆ ಏನೇನು ಕಷ್ಟವೆನಿಸಲಿಲ್ಲ. ಕ್ಷಮಾ ತನ್ನಿಂದ ತಪ್ಪಿಸಿಕೊಳ್ಳಲು ಬೇಕೆಂದೇ ಹೊರಗೆ ಎದ್ದು ಹೋದಳೆಂದು ಅವಿನಾಶನ ಅರಿವಿಗೆ ಬಂದಿತ್ತು. ಆದರೆ ಅವನದನ್ನು ತೋರ್ಪಡಿಸದೆ ಇತರೆ ಶಿಕ್ಷಕರೊಂದಿಗೆ ನಗು ನಗುತ್ತಾ ಮಾತು ಮುಂದುವರೆಸಿದನು. ದ್ವಿತೀಯ ವರ್ಷದ ಬಿಕಾಂ ಪದವಿ ಓದುತ್ತಿದ್ದ ಅಮೃತ ಆಗಷ್ಟೇ ಕಾಲೇಜು ಮುಗಿಸಿ ಮನೆಗೆ ಬಂದವಳು, ಅಕ್ಕ ಅಕ್ಕ ಎಂದು ಗಂಟಲು ಅರಚಿಕೊಂಡು ಕೂಗಿದಳು. ಏನಾಯ್ತು ಮಾರೈತಿ, ನಮಗೆಲ್ಲ ಕಿವಿ ಕೇಳಿಸುತ್ತೆ, ನಿಧಾನದಲ್ಲಿ ಮಾತಾಡು. ಈಗ ಸಮಯ ಎಷ್ಟಾಯ್ತು ಅಂತ ಮೈ ಮೇಲೆ ಪ್ರಜ್ಞೆ ಇದೆಯೋ ಇಲ್ವೋ? ಸೂರ್ಯ ಮುಳುಗೋ ಮುಂಚೆ ಮನೆಗೆ ಬರಬೇಕು ಅನ್ನೋ ಪರಿಜ್ಞಾನ ಇಲ್ವಾ? ಗಂಟೆ ಆರು ಮೂವತ್ತು ಕಳೆದ್ರು ಮನೆಯ ನೆನಪು ಆಗೋದೇ ಇಲ್ವೇನೆ? ಆ ನಿನ್ನ ತಮ್ಮ ನೋಡಿದ್ರೆ ರಾತ್ರಿ ಎಂಟಾದ್ರೂ ಮನೆಗೆ ಸೇರೋದಿಲ್ಲ. ನಾಮಕಾವಸ್ಥೆಗಷ್ಟೇ ಕಾಲೇಜಿಗೆ ಹೋಗ್ತಾನೆ ಬರ್ತಾನೆ. ಅದೇನ್ ಪಾಠ ಕಲಿತಾನೋ ಬಿಡ್ತಾನೋ ಆ ದೇವರಿಗೆ ಗೊತ್ತು. ಕ್ಷಮಾಳಿಗಂತೂ ಬುದ್ಧಿನೇ ಇಲ್ಲ. ಎಷ್ಟು ಸಲ ಹೇಳಿದ್ದೀನಿ ಅವನನ್ನು ಕಾಲೇಜಿನಿಂದ ಬಿಡಿಸು ಅಂತ. ಅವನು ಓದುತ್ತಿರೋ ತೀರಿಗೆ ಅವನಿಗೆ ಕಾಲೇಜ್ ಬೇರೆ ಕೇಡು, ಅದಕ್ಕೆ ದುಡ್ಡು ಬೇರೆ ದಂಡ. ಕಸಗುಡಿಸಿ ಕಸವನ್ನು ಮೂಲೆಗೆ ಮಾಡಿದ ಶ್ಯಾಮಲ ಪೊರಕೆಯನ್ನು ಗೋಡೆಯ ಬದಿಗೆ ನಿಲ್ಲಿಸಿದರು. ಅಮ್ಮ, ನಿನ್ನದು ದಿನ ಇದೇ ಗೋಳು. ನಾನೇನೋ ಬೇರೆ ವಿಷಯ ಮಾತನಾಡಲಿಕ್ಕೆ ಅಂತ ಬಂದ್ರೆ ನಿನ್ನ ರಾಮಾಯಣ ಮುಗಿಯೋದೇ ಇಲ್ಲ. ನಿನ್ನ ಮಗನ ಗುಣಗಾನವನ್ನು ಅವನು ಬರ್ತಾನಲ್ಲ, ಅವನ ಮುಂದೆ ಮಾಡು. ನನಗೂ ಇದನ್ನೆಲ್ಲ ಕೇಳಿ ಕೇಳಿ ಸಾಕಾಗಿ ಹೋಗಿದೆ. ಈಗ ಅಕ್ಕ ಎಲ್ಲಿದ್ದಾಳೆ ಹೇಳು? ಅಮೃತ ಸಿಡಿಮಿಡಿಗೊಳ್ಳುತ್ತಾ ಮನೆಯಲ್ಲೆಲ್ಲ ಒಂದು ಸುತ್ತು ಹಾಕಿ ಬಂದಳು. ಕ್ಷಮ ಮನೆಯಲ್ಲಿ ಇಲ್ಲ, ಅವಳ ಗೆಳತಿ ಮೈತ್ರಿ ಮನೆಗೆ ಬಂದಿದ್ದಾಳಂತೆ, ಅದಕ್ಕೆ ಮಾತನಾಡಿಸಿಕೊಂಡು ಬರ್ತೀನಿ ಅಂತ ಹೋಗಿದ್ದಾಳೆ. ಅದೇನು ವಿಷಯ ಹೇಳು? ಶ್ಯಾಮಲರ ಕೋಪ ಕಡಿಮೆಯಾಗಿಲ್ಲವೆಂಬುದು ಅವರ ಮಾತುಗಳಿಂದಲೇ ತಿಳಿಯುತ್ತಿತ್ತು. ನಿನ್ನ ಬಳಿ ಹೇಳು ಅಂತ ವಿಷಯ ಅಲ್ಲ, ನಿನ್ನ ಬಳಿ ಹೇಳಿದ್ರೆ ಪ್ರಯೋಜನವೂ ಇಲ್ಲ. ಮೂತಿ ಸೊಟ್ಟಗೆ ಮಾಡಿ ಕ್ಷಮಾಳ ಬರುವಿಕೆಗಾಗಿಯೇ ಬಾಗಿಲಿನ ಬಳಿ ಕಾಯುತ್ತಾ ಕುಳಿತಳು. ಓದೋದ್ರಲ್ಲಿ ಏನು ಇಲ್ದಿದ್ರೂ ಇಂಥ ಮಾತುಗಳಿಗೇನು ಕಡಿಮೆ ಇಲ್ಲ. ಶ್ಯಾಮಲ ಮಗಳಿಗೆ ರೇಗುತ್ತಲೇ ರಾತ್ರಿಯ ಅಡುಗೆ ತಯಾರಿಸಲು ಅಡುಗೆ ಕೋಣೆ ಹೊಕ್ಕರು. ಕೆಲವು ಸಮಯಗಳಲ್ಲಿಯೇ ಗೆಳತಿಯ ಮನೆಗೆ ತೆರಳಿದ ಕ್ಷಮಾಳ ಆಗಮನವಾಗಿತ್ತು. ಬಹಳ ದಿನಗಳ ನಂತರ ಗೆಳತಿಯ ಭೇಟಿ ಅವಳ ಮನಸ್ಸಿಗೆ ಆನಂದವನ್ನುಂಟು ಮಾಡಿತು. ಅಮ್ಮ, ಎಲ್ಲಿದ್ದೀರಿ? ಮೈತ್ರಿ ಈಗ ನೋಡ್ಲಿಕ್ಕೆ ಎಷ್ಟು ಚೆಂದಾಗಿದ್ದಾಳೆ ಗೊತ್ತುಂಟಾ? ನಿಮ್ಮನ್ನು ಕೂಡ ಕರೆದುಕೊಂಡು ಬರಬೇಕಿತ್ತು ಅಂತ ಬಹಳ ಸಲ ಹೇಳಿದ್ಲು. ಇನ್ನೂ ಒಂದು ವಾರ ಇಲ್ಲಿಯೇ ಇರ್ತಾಳಂತೆ, ಅಷ್ಟರೊಳಗೆ ಒಮ್ಮೆ ಕರೆದುಕೊಂಡು ಬರ್ತೇನೆ ಅಂತ ಹೇಳಿದ್ದೇನೆ. ಸಂಭ್ರಮದಿಂದಲೇ ಮಾತನಾಡುತ್ತಲೇ ಒಳಬಂದ ಕ್ಷಮ ಮುಖ ಊದಿಸಿಕೊಂಡು ಕುಳಿತಿದ್ದ ಅಮೃತಾಳನ್ನು ನೋಡಿ ಅವಳ ಬಳಿ ಬಂದಳು. ಕ್ಷಮಾಳಿಗಾಗಿ ಕಾದು ಕುಳಿತಿರುವ ಅಮೃತಾಳ ಅಪೇಕ್ಷೆ ಏನಿರಬಹುದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಪ್ರೀತಿಯ ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.